ಹೆಚ್ಚಾಗಿರೋದ್ರಿಂದ ನಿರ್ವಹಣೆ ಕಷ್ಟವಾಗ್ತಾ ಇದೆ. ಆದ್ದರಿಂದ ಸರ್ಕಾರ ಡೀಸೆಲ್ ದರವನ್ನ ಇಳಿಕೆ ಮಾಡಿ ಮೊದಲಿದ್ದಂತೆ ಮಾಡಬೇಕು ಎಂದು ಲಾರಿ ಮಾಲೀಕರ ಸಂಘ ಆಗ್ರಹಿಸಿದೆ. ಇಲ್ಲದಿದ್ದರೆ ಬಾಡಿಗೆ ಹೆಚ್ಚಳ ಮಾಡಿ ಎಂದು ಆಗ್ರಹಿಸಿದೆ. Shivamogga ಪ್ರೆಸ್ ಟ್ರಸ್ಟ್ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸಂಘದ ಅಧ್ಯಕ್ಷ ತಲ್ಕೀನ್ ಅಹಮದ್ ಅವರು, ಡೀಸೆಲ್ ದರ ಹೆಚ್ಚಳ ಆಗಿದೆ.
ಇದು
ಆದರೆ ಡೀಸೆಲ್ ದರ ಎಪ್ಪತ್ತು ರೂಪಾಯಿ ಇದ್ದಾಗ ಯಾವ ಬಾಡಿಗೆ ದರ ಇತ್ತೋ ಅದೇ ದರ ಇವತ್ತಿಗೂ ಇದೆ. ಲಾರಿಯನ್ನ ನಂಬಿ ಲಕ್ಷಾಂತರ ಜನ ಜೀವನ ಮಾಡ್ತಾ ಇದ್ದಾರೆ. ಸಾರಿಗೆ ವ್ಯವಸ್ಥೆ ಅಂದ್ರೆ ಆರ್ಥಿಕ ವ್ಯವಸ್ಥೆಯ ಆಧಾರ ಇದ್ದಂತೆ. ಆದ್ದರಿಂದ ಬಾಡಿಗೆ ದರ ಹೆಚ್ಚಿಸಿ, ಇಲ್ಲವೇ ಡೀಸೆಲ್ ದರ ಕಡಿಮೆ ಮಾಡಿ ಎಂದು ಒತ್ತಾಯಿಸಿದ್ದಾರೆ.
ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಇದನ್ನು ಕೊಡ್ತಾ ಇದ್ದೀವಿ ಖಂಡಿಸಿ. ಆರ್ ಟಿ ಒ ಒಂದು ಕಾಪಿ ಇದೆ, ಎಸ್ ಪಿಗೂ ಕೊಟ್ಟಿದ್ದೀವಿ, ಹಾಗೂ ಇನ್ನೂ ಉಳಿದಂಥ ಮೂರ್ನಾಲ್ಕು ಜನರಿಗೆಲ್ಲ ಕೊಟ್ಟು ಹಾಗೂ ನಿಮ್ಮ ಮೀಡಿಯಾದವ್ರಿಗೂ ನಾವು ಕರೆದು ಇವತ್ತು ಒಂದು ಇದಕ್ಕೆ ಒಂದು ಖಂಡಿಸ್ತಾ ಇದ್ದೀವಿ ಅಂತ ಹೇಳಿ ಹೇಳೋಕ್ಕೆ ಇಷ್ಟಪಡ್ತೇನೆ. ದಿನಾಂಕ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದು ಕರ್ನಾಟಕ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ತೆರಿಗೆ ಹೆಚ್ಚಿಸುವ ಆದೇಶ ಹೊರಡಿಸಿರುತ್ತದೆ. ಇದರಿಂದ ಡೀಸೆಲ್ ಬೆಲೆ ಪ್ರತಿ ಲೀಟರ್ಗೆ ಮೂರುವರೆ ಹೆಚ್ಚಾಗಿದೆ. ಈ ಕೂಡಲೇ ಟೋಲ್ ದರ ಏರಿಕೆ, ಟೈರ್ ಮತ್ತು ಬಿಡಿ ಭಾಗಗಳ ಏರಿಕೆಯಿಂದ ಹಾಗೂ ಕಳೆದ ವರ್ಷ ಬರಗಾಲದಿಂದ ಉದ್ಯಮ ತತ್ತರಿಸಿದೆ. ಈಗಾಗಲೇ ವಿ ಎಲ್ ಟಿ ಮತ್ತು ಪ್ಯಾನಿಕ್ ಬಟನ್ ಹೊರೆಯುವ ಲಾರಿ ಮಾಲೀಕರ ಮೇಲೆ ಹೊರೆಯಾಗಿದ್ದು, ಈ ಹೆಚ್ಚುವರಿಗಳಿಂದಾಗಿ ಸಾಗಾಣಿಕೆ ವೆಚ್ಚವು ಅಧಿಕವಾಗಿರುತ್ತದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಅವಧಿಯಲ್ಲಿ ಈ ಈಗಾಗಲೇ ರಸ್ತೆ ತೆರಿಗೆ ಮತ್ತು ಶೇಕಡ ಮೂರು ಪರ್ಸೆಂಟ್ ಸೆಸ್ಸನ್ನು ಹೆಚ್ಚಿಸಿ ಮಾಡಿರುತ್ತಾರೆ. ಈ ಎಲ್ಲ ಹೆಚ್ಚುವರಿಗಳನ್ನು ಬಾಡಿಗೆಯ ರೂಪದಲ್ಲಿ ವಾಪಸ್ ಪಡೆಯಲು ಈ ಉದ್ಯಮ ನಡೆಯುತ್ತಿರುವ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಸಾಗುವಾಗುವುದು ಸಾಧ್ಯವಾಗುವುದಿಲ್ಲ. ಸ್ವಯಂ ಉದ್ಯೋಗಡಿ ಕಾರ್ಯನಿರ್ವಹಿಸುತ್ತಿರುವ ಲಾರಿ ಮಾಲೀಕರು ಈ ಉದ್ಯೋಗದಿಂದ ವಿ ವಿಮುಖವಾಗುವ ಪರಿಸ್ಥಿತಿ ಏರ್ಪಡುತ್ತಾ ಇದೆ. ಆದ್ದರಿಂದ ದಿನಾಂಕ ಹದಿನೈದು ಆರು ಇಪ್ಪತ್ತ್ನಾಲ್ಕರಂದು ಡೀಸೆಲ್ ಮತ್ತು ಮೇಲೆ ವಿಧಿಸಿರುವ ಹೆಚ್ಚುವರಿ ತೆರಿಗೆಯನ್ನು ಹಿಂಪಡೆಯಬೇಕು, ಈ ಕೂಡಲೇ ಹಿಂಪಡೆಯಬೇಕು. ಮೊದಲು ಇದ್ದ ದರಕ್ಕೆ ತಂದು ಸಾರಿಗೆ ಉದ್ಯಮ ಉಳಿಯಲು ಅನುಕೂಲ ಮಾಡಿಕೊಡಬೇಕೆಂದು ಈ ಮೂಲಕ ಮನವಿ ಸಲ್ಲಿಸುತ್ತಿದ್ದೇನೆ. ಏನಪ್ಪ ಅಂದರೆ, ಈ ಒಂದು ಡೀಸೆಲ್ ಬೆಲೆ ಏಕಾಏಕಿ ಯಾರಿಗೂ ಯಾವ ಸಂಘಕ್ಕೂ ಕರೆದಿಲ್ಲ. ಕರ್ನಾಟಕ ರಾಜ್ಯ ಲಾರಿ ಮಾಲೀಕರ ಸಂಘ ಇದೆ, ಇದಕ್ಕೆ ಫೆಡರೇಷನ್ ಆಫ್ ಕರ್ನಾಟಕ ಲಾರಿ ಮಾಲೀಕ ಎರಡು ಸಂಘ ಇದ್ದಾವೆ, ಯಾವುದಕ್ಕೂ ಕರೆದಿಲ್ಲ. ಏಕಾಏಕಿ ಯಾವ ಸಂಘಕ್ಕೂ ಕರೆದೆ ನಮ್ಮ ಏಕಾಏಕಿ ರಾತ್ರೋರಾತ್ರಿ ಈ ಡೀಸೆಲ್ ಬೆಲೆಯನ್ನು ಏರಿಸಿ ಈ ಒಂದು ಆದೇಶ ಹೊರಡಿಸಿದ್ದಾರೆ. ನಾವು ಇವತ್ತವರೆಗೆ ಎಲ್ಲ ಸಂಘ ಸಂಸ್ಥೆಗಳು ಇದ್ರ ಬಗ್ಗೆ ವಿರೋಧ ಮಾಡಿದೆ. ನಮ್ಮದೊಂದೇ ಅಲ್ಲ, ಎಲ್ಲ ಸಂಘ ವಾಣಿಜ್ಯ ಸಂಘಗಳು ಎಲ್ಲವೂ ವಿರೋಧ ಮಾಡಿದ್ದಾವೆ. ಆದರೂ ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂತಲ್ಲ. ಇದೇ ರೀತಿ ನಮ್ಮ ಲಾರಿ ಮಾಲೀಕರಿಗೆ ಅನ್ಯಾಯದ ಹೊರತು ಬೇರೆ ಏನು ಇವತ್ತವರೆಗೆ ಏನು ಅನುಕೂಲ ಆಗಿಲ್ಲ. ಯಾವ ಸರ್ಕಾರದಿಂದಾಗಲಿ, ಕೇಂದ್ರ ಸರ್ಕಾರವೂ ಅಷ್ಟೇ. ಕೊರೋನಾ ಬಂದು ಎಲ್ಲ ಲಾರಿ ಮಾಲೀಕರು ಎಲ್ಲ ಲಾರಿಗಳು ನಿಲ್ಲಿಸಿ ಎಷ್ಟೋ ಜನ ಪಾಪರಾಗಿ ಅವರೆಲ್ಲ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅಂಥ ಸಮಯದಲ್ಲೂ ಕೊರೋನಾ ಹೋದ ಕೂಡಲೇ ತಕ್ಷಣ ಮೂವತ್ತು ಮೂವತ್ತೈದು ರೂಪಾಯಿ ಕೇಂದ್ರ ಸರ್ಕಾರದಿಂದನೂ ಈ ಡೀಸೆಲ್ ಬೆಲೆ ಜಾಸ್ತಿ ಅರವತ್ತೈದು ರೂಪಾಯಿ ಇದ್ದಿದ್ದು ಎಂಬತ್ತು ಎಂಬತ್ತೈದು ಮಾಡಿ ಅವರು ಬಿಟ್ಟಿದ್ದಾರೆ. ಅದೇ ರೀತಿ ಈ ಸಲ ಈ ಸರ್ಕಾರ ಬಂದು ಒಂದು ವರ್ಷ ಆಗಿದೆ, ಇನ್ನು ಇನ್ನು ಆ ಹೊರೆನೇ ನಮಗೆ ತಕ್ಕೊಳ್ಳೋಕೆ ಆಗ್ತಾಯಿಲ್ಲ. ಅದ್ರ ಹಿಂದೆಯೇ ಇದು ಮತ್ತೆ ಎಲ್ಲದಕ್ಕೂ ಗ್ಯಾರಂಟಿಗಳು ಕೊಟ್ಟು ಜನಗಳಿಗೆ ನಾವು ಗ್ಯಾರಂಟಿ ಕೊಡ್ತಿದ್ವಿ ಗ್ಯಾರಂಟಿ ಕೊಡ್ತಿದ್ವಿ ಅಂತ ಸಾವಿರಾರು ಗಟ್ಟಲೆ ಸಾವಿರಾರು ಗಟ್ಟಲೆ ದುಡ್ಡನ್ನು ಅವ್ರಿಗೆ ಹಂಚ್ಬಿಟ್ಟು ಈ ಬ ಈ ಒಂದು ಹೊರೆಯನ್ನು ಲಾರಿ ಮಾಲೀಕರ ಮೇಲೆ ಹೈ ಬರೆ ಎಳೆದಿದ್ದಾರೆ. ಇದಕ್ಕೆ ಎಲ್ಲ ಲಾರಿ ಮಾಲೀಕರು, ಇಡೀ ರಾಜ್ಯದ ಲಾರಿ ಮಾಲೀಕರ ಸಂಘ, ಫೆಡರೇಷನ್ ಆಫ್ ಕರ್ನಾಟಕ ಸಂಘ ಎಲ್ಲರೂ ಖಂಡಿಸ್ತಾ ಇದ್ದೀವಿ. ಈ ಕೂಡಲೇ ಈ ಒಂದು ಏನು ಜಾಸ್ತಿ ಮಾಡಿದ್ದಾರೆ ಡೀಸೆಲ್ ಮತ್ತು ಪೆಟ್ರೋಲ್ ಎಲ್ರಿಗೂ ಬೇಕಾಗಿದ್ದೆ, ನಮಗೊಬ್ಬರಿಗೆ ಅಲ್ಲ. ಡೀಸೆಲ್ ರೈತರಿಗೂ ಬೇಕು, ಡೀಸೆಲ್ ರೈತರಿಗೂ ಬೇಕಾಗಿರುತ್ತೆ, ನಮ್ಮ ಲಾರಿ ಮಾಲೀಕರು ಬಸ್ ಅವ್ರಿಗೂ ಬೇಕಾಗತ್ತೆ, ಯಾರಿಗೂ ಅವಶ್ಯಕತೆ. ಜ ಜನಸಾಮಾನ್ಯರಿಗೆ, ಪಬ್ಲಿಕ್ಕಿಗೂ ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿದ್ದಾರೆ. ಅದ್ರ ಬಗ್ಗೆನೂ ಪಬ್ಲಿಕ್ ಅವ್ರು ಯಾರೂ ಇನ್ನೂ ವಾಯ್ಸ್ ಎತ್ತಿಲ್ಲ. ಯಾಕಂತ ನನಗೆ ಅರ್ಥ ಆಗ್ತಿಲ್ಲ. ನಾವು ಒಬ್ಬರೇ ಇದಕ್ಕಿರೋದು, ಎಲ್ಲರೂ ಖಂಡಿಸ್ಬೇಕು ಇದ್ರ ಬಗ್ಗೆ, ಡೀಸೆಲ್ ಮತ್ತು ಪೆಟ್ರೋಲ್ ಬಗ್ಗೆ. ಇದಕ್ಕೋಸ್ಕರ ನಾವು.